ಈಗ ಯಾವಾಗಲೂ ತಾವೇ ಈಗ ಬಿಜೆಪಿಯವರೇ ಹೇಳ್ತಾ ಇರ್ತಾರಲ್ಲ, ನಾವು ಇದನ್ನ ಪೊಲಿಟಿಸೈಸ್ ಮಾಡ್ತಾ ಇಲ್ಲ, ಪೊಲಿಟಿಸೈಸ್ ಮಾಡ್ತಾ ಇಲ್ಲ ಅಂತ. ಕರ್ಕೊಂಡು ಹೋಗ್ತಾ ಇರೋ ಉದ್ದೇಶ ಏನು? ಕರ್ಕೊಂಡು ಹೋಗ್ಲಿ, ಅದಕ್ಕೇನಿದೆ, ತೀರ್ಥಯಾತ್ರೆ ತಾನೇ, ಹೋಗಿ ಬರಲಿ, ಒಳ್ಳೇದು ಮಾಡಲಿ. ಯಾರು ಹೋಗ್ತಾರೆ ಅವರಿಗೂ ಸ್ವಲ್ಪ ಪ್ರಬುದ್ಧತೆ ಬಂದು ಬಿಜೆಪಿಯವರ ನಿಜವಾದ ಬಣ್ಣ ಬಯಲಾಗ್ಲಿ. ಸರ್ಕಾರ ವತಿನಲ್ಲಿ ಅಂಥದ್ದು ಯಾವುದೋ ಆಲೋಚನೆ ಇಲ್ಲ. ಆಸ್ ಅ ಗವರ್ಮೆಂಟ್ ನೋಡಿ, ನಾವು ಆಗಲೇ ಸಾಕಷ್ಟು ಸಬ್ಸಿಡೀಸು ಅದು ಎಲ್ಲ ಕೊಡ್ತಾ ಇದ್ದೀವಿ. ಅದು ಬಹುಶಃ ಮುಜರಾಯಿ ಇಲಾಖೆಯ ಮಂತ್ರಿಗಳಿಗೆ ಕೇಳಿದ್ರೆ ಅವ್ರು ಹೇಳ್ಬೋದು. ಸದ್ಯಕ್ಕೆ ನನಗೆ ಗೊತ್ತಿರೋ ಮಟ್ಟಿನಲ್ಲಿ ಅಂಥದ್ದು ಯಾವುದೂ ಚರ್ಚೆ ನಡೆದಿಲ್ಲ ಸರ್. ನಾವು ರಾಮ್ ರಾಜ್ಯ ಕೊಡ್ಬೇಕಂತ ಇದೀವಲ್ಲ. ನಾನು ಯಾವ ದೇವಸ್ಥಾನಕ್ಕೂ ಹೋಗಲ್ಲ. ನೀವೇನಾದರೂ ಬಾರೋ ಪ್ರಿಯಾಂಕ್ ಹೋಗಿ ಬರೋಣ ಅಂದರೆ ಒಬ್ಬರು ಬರ್ತೀನಿ, ನನಗೇನಿಲ್ಲ, ಕಲೀಲಿಕ್ಕೆ ಬರ್ತೀನಿ. ನಿಮ್ಮ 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 ಆಚರಣೆ ಹೇಗಿದೆ, ನಿಮ್ಮ ತತ್ವ ಹೇಗಿದೆ, ನಿಮ್ಮ ಕಲೆ ಹೇಗಿದೆ, ನಿಮ್ಮ ಸಂಸ್ಕೃತಿ ಹೇಗಿದೆ, ಅದು ನೋಡಕ್ಕೆ 100% ಇದೆ. ನಾನು ಬನಾರಸಿಗೂ ಹೋಗಿದ್ದೀನಿ, ವಾರಣಾಸಿಗೂ ಹೋಗಿದ್ದೀನಿ, ಬೋಧ್ಗಯಾಗೂ ಹೋಗಿದ್ದೀನಿ, ಚರ್ಚಿಗೂ ಹೋಗಿದ್ದೀನಿ, ಮಸೀದಿಗೂ ಅಜ್ಮೇರಿಗೂ ಹೋಗಿದ್ದೀನಿ. ಕಲೀಲಿಕ್ಕೇನಂತೆ? ಇತಿಹಾಸ ಸರ್, ಇತಿಹಾಸ, ಸಂಸ್ಕೃತಿ, ರಾಮನ ಇತಿಹಾಸ. ನಾನು ಅವತ್ತು ಚಾಲೆಂಜ್ ಆಗಿ ಕಟ್ಟಿದ್ದೆ, ಇವ್ರಿಗೆಲ್ಲರಿಗೂ ಕರ್ಸ್ಬಿಡ್ರಿ, ಎಲ್ಲ ನಮ್ಮ ಬಿಜೆಪಿ MLAs ಇದಾರಲ್ಲ, MPs ಇದಾರ, ಎಷ್ಟು ಜನಕ್ಕೆ ರಾಮಾಯಣ ಓದಿರ ಪ್ರಾಮಾಣಿಕವಾಗಿ ಹೇಳಿ, ಎಷ್ಟು ಜನ ಹನುಮಾನ್ ಚಾಲೀಸ ಬರುತ್ತೆ ಹೇಳ್ಬಿಡ್ಲಿ, ಎಷ್ಟು ಜನ ಋಗ್ವೇದಗಳ ಶ್ಲೋಕಗಳು ಹೇಳ್ತಾರೆ ನೋಡ್ಬಿಡ್ತೀನಿ, ನಾನು ನೋಡ್ಬಿಡ್ತೀನಪ್ಪ.
ನೀವ್ ಹೇಳ್ತೀರಿ?
ನನಗೆ ಗೊತ್ತಿಲ್ಲ, ನಾನು ಓದಿದ್ದೀನಿ, ನಾನು ರಾಮಾಯಣನೂ ಓದಿದ್ದೀನಿ, ನಾನು ಮಹಾಭಾರತನೂ ಓದಿದ್ದೀನಿ, ಭಗವದ್ಗೀತಾನೂ ಓದಿದ್ದೀನಿ. ನಾನು ಸುಮ್ಮನೆ ಸುಳ್ಳು ಹೇಳಕ್ಕಾಗಲ್ಲ ಅಲ್ಲ, ಪ್ರಶ್ನೆ ಕೇಳಿ ನಾನು ಉತ್ತರ ಕೊಡ್ತೀನಿ.
ಸಿಎಂ ಹೇಳಿದ್ರು 22 ನಂತರ ನಾವೆಲ್ಲರೂ ಹೋಗ್ತೀವಿ ರಾಜ್ಯದಿಂದ ಅಂತ ಹೇಳಿದ್ರು.
ಯಾರು
ಮುಖ್ಯಮಂತ್ರಿಗಳು ಸರ್ ಹೋಗ್ತೀವಿ ಅಂತ ಹೇಳಿದ್ರು. ನೀವು
ಈಗ ಸಾಹೇಬ್ರು ಹೇಳಿದ್ರೆ ಹೋಗ್ತೀವಿ. ನೋಡಿ, ನಾನು ಹೇಳಿದ್ನಲ್ಲ, ವೈಯಕ್ತಿಕ ಅನ್ನೋದು ಇಂಟ್ರೆಸ್ಟ್ ಇದ್ರೆ ಕಲೀಲಿಕ್ಕೆ. ನಾನು ಬನಾರಸಿಗೆ ಯಾರಾದ್ರೂ ಕರೆದಿದ್ರ ನನಗೆ, ರಿಷಿಕೇಶಿಗೆ ಯಾರಾದ್ರೂ ಹೋಗಂತ ಹೇಳಿದ್ರೆ ನಾನೇ ಹೋಗಿದ್ದೀನಿ.
ಭಕ್ತಿಯಿಂದ ಹೋಗಲ್ವಾ ಅಂತ ಕೇಳ್ತಾ ಇದ್ದಾರೆ ಸರ್.
ಕಲೀಲಿಕ್ಕೆ ಹೋಗ್ತೀನಿ, ಭಕ್ತಿ ಇಲ್ಲ ನಾನೇನ್ ಮಾಡ್ಲಿ? ನಾನು ಜನತಾ ಜನಾರ್ದನದಲ್ಲಿ ನಂಬಿಕೆ ಇಟ್ಟವನು, ನಾನು ಸಂವಿಧಾನ ಭಕ್ತ. ಕ್ಲಿಯರ್ ಆಯ್ತೇನ್ರಿ? ಸಂವಿಧಾನದ ಭಕ್ತ ನಾನು. ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಇದೆ, ಎಲ್ಲರ ಜೊತೆನೂ ಬೆರೆತ್ಕೊಂಡು ಬರುವಂತ ನನ್ನಲ್ಲಿ ಒಂದು ಇದು. ನಾನು ಯಾವಾಗಲೂ ಅದೇ ಹೇಳ್ತೀನಲ್ಲ, ಬುದ್ಧ ತತ್ವ, ಬಸವ ತತ್ವ, ಡಾಕ್ಟರ್ BR Ambedkar ಅವರ ರಕ್ತ, ಇಷ್ಟೇ, simple. So it Basava philosophy everybody is there, Buddha philosophy everybody is there, constitution everybody is there. ಇದ್ರಿಗೆ ಕಾಂಪ್ಲಿಕೇಟ್ ಯಾಕೆ ಮಾಡ್ತೀರಾ ನನಗೆ ಅರ್ಥ ಆಗ್ತಾ ಇಲ್ಲ. ಬಿಜೆಪಿ ಅವ್ರಿಗೆ ಈ ಮೂರು ಅರ್ಥ ಆಗಿಲ್ಲ, ಬುದ್ಧನ್ ತತ್ವನೂ ಅರ್ಥ ಆಗಿಲ್ಲ, ಬಸವ ತತ್ವ ಅರ್ಥ ಆಗಿಲ್ಲ, ಸಂವಿಧಾನ ಅಂದ್ರೆ ಅಲರ್ಜಿ ಇವರಿಗೆ.